ಎಸ್, ಇನ್ನು ಮದ್ದೂರು ಈ ganesha ಮೆರವಣಿಗೆ ಮೇಲೆ ಕಲ್ಲು ತೂರಾಟ ಪ್ರಕರಣ ಮತ್ತೆ ಈಗ ಲಾಠಿ ಚಾರ್ಜ್ ಪ್ರಕರಣ ಸಂಬಂಧಪಟ್ಟಂಗೆ ಮಾತಾಡಲಿಕ್ಕೆ ಜೆಡಿಎಸ್ನ ಹಿರಿಯ ನಾಯಕರು, ನಾಗಮಂಗಲದ ಮಾಜಿ ಶಾಸಕರಾದಂಥ ಸುರೇಶ್ ಗೌಡ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಏನಾಗ್ತಿದೆ ಮಂಡ್ಯ ಜಿಲ್ಲೆಯಲ್ಲಿ?
ಮಂಡ್ಯ ಜಿಲ್ಲೆಯಲ್ಲಿ ಸದ್ಯಕ್ಕೆ ಬಹಳ ಓಲೈಕೆ ರಾಜಕೀಯ ನಡೀತಾ ಇದೆ.
ಹ್ಮ್
ನೋಡ್ತಾ ಇದ್ದೀರ್ತಾವೆಲ್ಲ, ನಾವು ಪದೇ ಪದೇ ನೋಡ್ತಾ ಇದ್ದೀವಿ.
ಹ್ಮ್
ಧರ್ಮದ ವಿಷಯ ಇರ್ಬೋದು ಅಥವಾ ದೇಶದ ರಾಜಕಾರಣದಲ್ಲಿ ಇರ್ಬೋದು, ಎಲ್ಲ ರೀತಿಯ ಎಲ್ಲ ಕೆಲಸವನ್ನು ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು ತಮಗೆಲ್ಲ ನೋವು ಮಾಧ್ಯಮಗಳಲ್ಲಿ ಬಿತ್ತನೆ ಮಾಡ್ತಾ ಇದ್ದೀವಿ, ನಾವು ಅದನ್ನ ನೋಡ್ತಾ ಇದ್ದೀವಿ.
ಹ್ಮ್ ಏಕೆಂದ್ರೆ ಕೆರಗೋಡು ಪ್ರಕರಣ ಆಯ್ತು, ಅದಾದ್ಮೇಲೆ ನಾಗಮಂಗಲ ಪ್ರಕರಣ ಆಯ್ತು, ಈಗ ಮದ್ದೂರು ಪ್ರಕರಣ. ಈ ಈ ಮದ್ದೂರು ಅಂದ್ರೆ ಅವ್ರು ಹೇಳ್ತಿರೋದು ಏನು ಅಂತಂದ್ರೆ, ಹಿಂದಿನ ದಿನ ನಾವು ಈದ್ ಮಿಲಾದ್ ಮೆರವಣಿಗೆ ಮಾಡಿದಾಗಲೂ ಕೂಡ ಸಹಕಾರ ಕೊಟ್ಟಿದ್ದೀವಿ, ನಾವೇನು ವಿರೋಧ ಮಾಡಲಿಲ್ಲ, ಬಟ್ ನಮ್ ಗಣೇಶನ್ಗೆ ಯಾಕೆ ವಿರೋಧ ಅನ್ನೋ ಪ್ರಶ್ನೆಯನ್ನ ಎತ್ತುತ್ತಾರೆ. ಇವತ್ತು ಪ್ರತಿಭಟನಾಕಾರ ಮಹಿಳೆಯರ ಮೇಲೆ ಕೂಡ ಲಾಠಿ ಚಾರ್ಜ್ ಆಗಿದೆ. ಸೊ ಏನ್ ಏನ್ ಸಂದೇಶ ಆಗುತ್ತೆ ಅಂತ ಇದು?
ಇದು ಎಲ್ ಇದು ಎಲ್ಲ ಎಲ್ಲ ಒಂದು ಕಡೆ ಸರ್ಕಾರಕ್ಕೆ ಈ ರೀತಿಯ ಒಂದು ಸಂಪ್ರದಾಯವನ್ನ ಮುರಿಬೇಕು, ಯಾವುದೋ ಒಂದು ವರ್ಗವನ್ನ ಓಲೈಕೆ ಮಾಡ್ಕೋಬೇಕು, ಇಲ್ಲಿಲ್ಲೇ ನಮ್ಮ ನಮ್ಮ ನಮ್ಮಲ್ಲೇ ಮನಸ್ತಾಪವನ್ನು ಬರೆಸ್ಬೇಕು, ಒಂದು ರೀತಿಯ ನಾವು ಯಾವುದೇ ಅಲ್ಪಸಂಖ್ಯಾತರುಗಳಿರ್ಬೋದು ಬಹುಸಂಖ್ಯಾತರು ಒಗ್ಗಟ್ಟಾಗಿ ಹೋಗಬಾರ್ದು, ಇವ್ರನ್ನ ಡಿವೈಡ್ ಮಾಡೇ ನಡೆಸ್ಕೋಬೇಕು ಅಂತಕ್ಕಂಥ ತೀರ್ಮಾನಕ್ಕೆ ಸರ್ಕಾರ ಬಂದಾಗಿದೆ.
ಹ್ಮ್ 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 ಬಟ್ ಬಟ್ ಒಂದ್ ವಿಷಯ ಅಂತಂದ್ರೆ ಒಂದ್
ಅದೇ ರೀತಿ ಅದ ಅದ ಅದರ ಪ್ರಕರಣನ ನಾಗಮಂಗಲದಲ್ಲಿರ್ಬೋದು, ಮದ್ದೂರಿರ್ಬೋದು, ಬೇರೆ ಕಡೆ ಎಲ್ಲ ಕಡೆನೂ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆ ನಾಗಮಂಗಲದಲ್ಲಿ ಯಾರಾದರೂ ಏನಾದರೂ ಮಾತಾಡಿದ್ರೆ ಸಾಕು, ಆಗಲೇ ರೌಡಿ ಶೀಟ್ ಓಪನ್ ಮಾಡ್ತಾರೆ, ಅವ್ರನ್ನಾಗಲೇ ತಹಸೀಲ್ದಾರ್ ಮುಂದೆ ಹಾಜರು ಮಾಡಿ ಅವ್ರನ್ನ ಗಡೀಪಾರು ಮಾಡಬೇಕು ಅಂತ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾರನ್ನ ಇನ್ನೋಸೆಂಟ್ಗಳನ್ನ, ಅವ್ರು ಏನೂ ಕೆಲಸ ಮಾಡದೇ ಇರೋರನ್ನ, ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡಿರೋಂಥವ್ರನ್ನ ಯಾವುದೋ ಒಂದು ಮಾಧ್ಯಮದವರು ಕೇಳಿದಂಥ ರಿಯಾಕ್ಷನ್ ಕೊಟ್ಟ ತಕ್ಷಣ ಅವರು ಹೇಳಿರ್ತಾರೆ.
ಹ್ಮ್ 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 ಹ್ಮ್
ಈಗ ಏನಾಗ್ತದೆ, ಗಣೇಶನ್ ಇವತ್ತು ಮಾಡ್ಕೊಂಬರ್ತಾ ಇಲ್ಲ, ಸ್ವತಂತ್ರ ಪೂರ್ವದಿಂದ ಮಾಡ್ಕೊಂಬರ್ತಾ ಇರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಎಲ್ಲಿ ತೊಂದರೆ ಇದೆ ಅಲ್ಲಿ ಇವರು ರಕ್ಷಣೆ ಕೊಡೋಕೆ ಆಗಲಿಲ್ಲ ಅಂದರೆ ಸರ್ಕಾರ ಯಾಕಿರಬೇಕು?
ಇಲ್ಲ ಬಂದ್ ಬಂದ್
ಇವರು ಗಣೇಶನ ಮೆರವಣಿಗೆನ ಗಣೇಶ ಮೆರವಣಿಗೆ ಈ ರೋಡಲ್ಲಿ ತಗೊಂಡು ಹೋಗ್ಕೂಡ್ದು, ಆ ರೋಡಲ್ಲಿ ತಗೊಂಡು ಹೋಗ್ಕೂಡ್ದು, ಹೈವೇನಲ್ಲಿ ಮೇನ್ ರೋಡಲ್ಲಿ ತೆಗೆದುಕೊಂಡು ಹೋಗೋದಕ್ಕೆ ಇವರೆಲ್ಲ ಅಡ್ಡಿ ಮಾಡಿಕೊಂಡು ಒಂದು ಬ ಎಲ್ಲೋ ಒಂದು ಕಡೆ ಬಹುಸಂಖ್ಯಾತರಿಗೆ ಮನಸ್ಸಿಗೆ ಬಹಳ ನೋವು ಉಂಟು ಮಾಡ್ತಾ ಇದ್ದಾರೆ, ಬಹಳ ಧಕ್ಕೆ ತರ್ತಾ ಇದೆ ಸರ್ಕಾರ.
ಬಟ್ ಏನು ಅಂದ್ರೆ ಈಗ ಒಂದು ಮಾತನ್ನ ಈಗ ನಾನಾಗ್ಲೇ ಈ ಸಂಬಂಧಪಟ್ಟಂಗೆ ರಿಯಾಕ್ಷನ್ ಕೊಟ್ಟರು ಉಸ್ತುವಾರಿ ಸಚಿವರು ಚಲುವರಾಯಸ್ವಾಮಿ ಅವರು, ಇಲ್ಲ ಈಗಾಗಲೇ ನಿನ್ನೆ ರಾತ್ರಿ ಇಪ್ಪತ್ತೊಂದು ಜನ ಬಂಧಿಸಿದೀವಿ ನಾವು ಆಗ್ಲೇ ಗಲಾಟೆ ಸಂಬಂಧಪಟ್ಟಂಗೆ, ಬಟ್ ಈ ಈ ಈಗ ಯಾಕೆ ಬೇಕು ಈ ತರ ಅಂತ.
ಈ what is the use, what was the precautionary measure? ಇವರು ಈಗ ಮೆರವಣಿಗೆ ಬರ್ತದೆ, ಒಂದು ಉತ್ಸವ ಮಾಡ್ತಾರೆ ಅಂತ ಗೊತ್ತಾದ್ಮೇಲೆ ಪ್ರಿಕಾಷನರಿ ಮೆಜರ್ ಯಾಕೆ ತಗೊಂಡಿಲ್ಲ ಇವರು?
ಹ್ಮ್
ಗಲಾಟೆಗೆ ಅವಕಾಶ ಯಾಕೆ ಮಾಡಿಕೊಟ್ರು? ಯಾರನ್ನೋ ಬಂಧಿಸಿದೀವಿ, ಏನೋ ಮಾಡ್ತೀವಿ, ಅದೆಲ್ಲ ಎಲ್ಲರ
ಈಗ ಗಲಾಟೆ ಆದ ಕೆಲವೇ ಗಂಟೆಗಳಲ್ಲಿ ಇಪ್ಪತ್ತೊಂದು ಜನವನ್ನ ಬಂಧಿಸಿದೀವಿ, ಬಟ್ ಈಗ ಶಾಂತಿಯಿಂದ ಪ್ರತಿಭಟನೆ ಮಾಡಬೇಕಾಗಿತ್ತು, ಯಾಕೆ ಇಷ್ಟೊಂದು ಆಕ್ರೋಶ ಅಂತ?
ಸರ್ ಇದು ಗುಂಪು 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 ಗಲಭೆ ಗುಂಪು ಗಲಭೆಗಳಲ್ಲಿ ಯಾರ್ಯಾರನ್ನ ಅಮಾಯಕರು ಹಿಡ್ಕೊಂಡು ಹೋಗಿ ಹಾಕ್ತಾರೆ, ಸಂಬಂಧ ಪಡೆದೇ ಇರೋದು ಇವರು ಅರೆಸ್ಟ್ ಮಾಡಿದ ನಂಬರ್ ತೋರಿಸ್ತಾರೆ, ಆದರೆ ನಿಜವಾದ ಅಪರಾಧಿಗಳನ್ನ ಹಿಡ್ದಿದ್ದಾರಾ?
ಹ್ಮ್ ಹ್ಮ್
ನಿಜವಾದ ಅಪರಾಧಿಗಳಿಗೆ ಇಂಥ ಗುಂಪಿಗೆ ಶಿಕ್ಷೆ ಆಗ್ತದಾ?
ಹ್ಮ್
ಇವ್ರಿಗೆ ಕೆಲವು ಕೆಲವು ವರ್ಗದ ಜನಗಳನ್ನ ಮುಟ್ತಕ್ಕಂಥ ಧೈರ್ಯ ಈ ಸರ್ಕಾರಕ್ಕೆ ಇದೆಯಾ?
ಹ್ಮ್.
ಯಾರೇ ಆಗಿರಲಿ, ಯಾವುದೇ ಒಂದು ಧರ್ಮದ ವಿರುದ್ಧವಾಗಿ ಮಾತಾಡದ ಅಥವಾ ಒಂದು ಧರ್ಮದ ವಿರುದ್ಧವಾಗಿ ಅವ್ರ ಆಚರಣೆ ವಿರುದ್ಧವಾಗಿ ಮಾತಾಡಿದವ್ರಿಗೆ
ಒಂದ್ ಒಂದು ವಿಷಯ ಸುರೇಶ್ ಗೌಡ್ರೆ, ನೀವು ರಾಜಕಾರಣದ ಇತಿಹಾಸ ನೋಡಿದಾಗ ಮಂಡ್ಯದಲ್ಲಿ ರೈತ ಹೋರಾಟಗಳಾಗೈತೆ, ಕಾವೇರಿ ಹೋರಾಟ ಆಗಿದೆ. ಈ ಈ ರೀತಿಯ ಕೋಮು ಗಲಭೆಗಳು ಮಂಡ್ಯ ಇತಿಹಾಸದಲ್ಲಿ ದೊಡ್ಡ ಮಟ್ಟಕ್ಕಿಲ್ಲ, ಇದ್ದಿದ್ದಿಲ್ಲ. ಶಾಂತವಾಗಿರೋ ಮಂಡ್ಯ ಯಾಕೆ ಇಷ್ಟೊಂದು ಗಲಾಟೆ ಅಂತ?
ಏನು ಜನಪ್ರತಿನಿಧಿಗಳ ಈಗೋ ಈಗ ಕೆರಗೋಡು ಕೆರಗೋಡು ಘಟನೆ ತೆಗೆದುಕೊಳ್ಳಿ, ಅಲ್ಲಿ ಭಗವಾನ್ ಧ್ವಜ ತರಿಸಿ ರಾಷ್ಟ್ರಧ್ವಜ ಇನ್ನೊಂದು ಅದಕ್ಕಿಂತ ಉದ್ದಕ್ಕೆ ಇನ್ನೊಂದು ಮಾಡ್ಬಿಟ್ಟು ರಾಷ್ಟ್ರಧ್ವಜ ಆರಿಸ್ಬೋದಿತ್ತಲ್ವಾ? ಅದೇ ಧ್ವಜದ ಮೇಲೆ, ಅದೇ ಕಂಬದ ಮೇಲೆ, ಯಾರೋ ಕಟ್ಟಿದ ಕಂಬದ ಮೇಲೆ ಭಗವಾನ್ ಧ್ವಜನ ತೆಗೆದು ರಾಷ್ಟ್ರಧ್ವಜ ಆರಿಸ್ತಕ್ಕಂಥದ್ದೇನು ಅವಶ್ಯಕತೆ ಇರಲಿಲ್ಲ. ಅಕಸ್ಮಾತ್ ಮಾಡ್ಲೇಬೇಕು ಅಂದ್ರೆ ಪಕ್ಕದಲ್ಲಿ ಇನ್ನೂ ದೊಡ್ಡದೇ ಮಾಡ್ಬೋದು. ನಾವೇ ನಾವೇನು ರಾಷ್ಟ್ರಧ್ವಜ ಗೌರವ ಕೊಡದೇ ಇರೋರು, ನಾವು ಕೊಡ್ತಕ್ಕಂಥದ್ದು. ಇವ್ರಿಗಿಂತ ಹೆಚ್ಚಿಗೆ ದೇಶಭಕ್ತಿ ಇದೀವಿ ನಾವು. ಆದ್ರೆ ಇವ್ರು ಎಲ್ಲೋ ಒಂದ್ ಕಡೆ ಹಠಕ್ಕೆ ಬಿದ್ದು ಅವರ ಇದನ್ನ ಸ್ವಾರ್ಥಕ್ಕೋಸ್ಕರ ಈ ರೀತಿಯ ಗಲಭೆಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು ಇತ್ತೀಚಿನ ದಿನಗಳಲ್ಲಿ ಮಂಡ್ಯ ಜಿಲ್ಲೆ ಹೆಚ್ಚಾಗಿದೆ, ಎಲ್ಲ ಕಡೆನೂ ಅದು ಹೆಚ್ಚಾಗ್ತದೆ. ಅದು ಬಹಳ ತೊಂದರೆ ಆಗ್ತಾ ಇದೆ. ಈಗ ನಾವು ಎಲ್ಲ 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 ಧರ್ಮದವರು ಸಹ ಅನ್ಯೋನ್ಯವಾಗಿ ಅಣ್ತಮ್ಮಂದಿರ ಜೊತೆ ಇದ್ದೀವಿ. ಆದ್ರೆ ಸರ್ಕಾರನೇ ಎಲ್ಲೋ ಒಂದ್ ಕಡೆ ಕೆಲವು ಕೆಲವೇ ಕೆಲವು ಈ ಒಂದು ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ ಅಂತವ್ರಿಗೂ ಅಥವಾ ಒಂಥ ತೀವ್ರವಾದ ಇದ್ರ ಮಾಡ್ತಕ್ಕಂಥವ್ರಿಗೂ ಉತ್ತೇಜನ ಕೊಡ್ತಂಗೆ ಮಾಡಿ ಈ ಕೆಲಸ ಆಗ್ತಾ ಇರ್ತಕ್ಕಂಥ.
ಏನ್ ಏನ್ ಸಂದೇಶ ಕೊಡ್ತೀರಿ ಮಂಡ್ಯ ಜಿಲ್ಲೆ ಜನಕ್ಕೆ ತಾವು?
ಮಂಡ್ಯ ಈಗ ಆಗಿರ್ತಕ್ಕಂಥದ್ದು ತಪ್ಪದು, ಆಗಬಾರ್ದಿತ್ತು, ವಿಷಾದ ವ್ಯಕ್ತಪಡಿಸಿ. ಆದ್ರೆ ಮುಂದೆ ಆಗಬಾರ್ದು. ಜೊತೆಗೆ ಅದರಿಂದ ಸಾರ್ವಜನಿಕ ಆಸ್ತಿ ಪಾಸ್ತಿ ಏನು ತೊಂದರೆ ಆಗದಂಗೆ ನೋಡ್ಕೊ. ಪ್ರತಿಭಟನೆ ಇರಲಿ, ನಮ್ಮ ನಮ್ಮ ಮನಸ್ಸಿಗೆ ಧಕ್ಕೆ ಆಗಿರ್ತದೆ, ಅದು ಪ್ರತಿಭಟನೆ ಶಾಂತಿ ಮಾರ್ಗದಲ್ಲಿ ಇರಲಿ ಅಂತ ಹೇಳ್ತೀನಿ.
ಎಸ್, ಮತ್ತೆ ಸರ್ಕಾರಕ್ಕೆ ಏನು ಎಚ್ಚರಿಕೆ ಕೊಡ್ತೀರಾ ಹಾಗಾದ್ರೆ?
ಸರ್ಕಾರ ಬಿಡಿ, ಅದು ಸರ್ಕಾರ ಇನ್ನು ಮೂರು ವರ್ಷ ನನ್ನ ಪ್ರಕಾರ ಸರ್ಕಾರ ಒಂದು ಆದೇಶ ತಂದ್ರೆ ಒಳ್ಳೇದು. ಯಾರೂ ಸಹ ಹಿಂದೂ ಸಮಾಜದವರು ನೀವು ಗಣೇಶನ ಕುಂಡಿಸ್ಬೇಡಿ, ಇನ್ನು ಮುಂದೆ ನಮ್ಮ ಸರ್ಕಾರ ಇರೋವರೆಗೂ ಯಾರು ಇನ್ನು ಮುಂದೆ ಈ ರೀತಿ ಯಾವತ್ತೂ ನಾವು ಅವಕಾಶ ಕೊಡಲ್ಲ ಮಾಡ್ಬಿಡಿ ಅಂತ ಹೇಳ್ಬಿಟ್ಟು ಅದಕ್ಕೆ ಮೂರು ವರ್ಷ ಇರ್ತೀವಿ, ನೆಕ್ಸ್ಟ್ ಸರ್ಕಾರಗಳು ಬಂದು ಮಾಡ್ಕೊಂಡ್ರಾಯ್ತು.
ಹ್ಮ್ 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 ಹ್ಮ್
ಒಂದು ಆದೇಶ ಹೊರಡಿಸ್ಬಿಟ್ರೆ,
ಹ್ಮ್
ಒಂದು ಆದೇಶ ಮುಖ್ಯಮಂತ್ರಿಗಳು ಒಂದು ಕ್ಯಾಬಿನೆಟ್ ತೀರ್ಮಾನ ಮಾಡಿ ಹಿಂದೂಗಳು ಯಾವ ಹಬ್ಬನ ಮಾಡ್ಕೊಡೋ ಹರಿದಿನಗಳು ಮಾಡ್ಕೊಡ್ದು, ನೀವು ಯಾವ ಪಬ್ಲಿಕ್ ಫಂಕ್ಷನ್ಗಳು ಮಾಡಬಾರ್ದು, ಮೆರವಣಿಗೆಗಳನ್ನ ಮಾಡಬಾರ್ದು ಅಂತ ಎಲ್ಲ ನಿಷೇಧ ಹೇರ್ಬಿಟ್ರೆ ಆಮೇಲೆ ನಮ್ಮ ಆಚರಣೆಗಳನ್ನ ನಮ್ಮ ಸರ್ಕಾರ ನಮ್ಗೆ ಯಾವ ಸ್ವಾತಂತ್ರ್ಯ ಸಿಗ್ತದೆ ಅವು ಮಾಡ್ಕೊಂಡ್ರಾಯ್ತು.
ಹ್ಮ್ ಅಂದ್ರೆ ಸ್ವಾತಂತ್ರ್ಯ ಇಲ್ಲ ಅಂತ ಹೇಳ್ತೀರಿ ಈಗ ತಾವು?
ಖಂಡಿತ ಇಲ್ಲ, ಕಾಂಗ್ರೆಸ್ನವರಿಂದ ಯಾರಿಗೂ ಸ್ವಾತಂತ್ರ್ಯ ಇಲ್ಲ.
ಹ್ಮ್ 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 ಹ್ಮ್
ಆ ರೀತಿ ಇವರ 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 ನಡವಳಿಕೆಗಳು ಆ ರೀತಿ ಬರ್ತಾ ಇದ್ದಾರೆ.
Yes sir, thank you so much sir, Karnataka T V ಜೊತೆ ಮಾತನಾಡಿದ್ದಕ್ಕೆ thank you so much. ಒಳ್ಳೆದಾಗಲಿ, thank you.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.